ಜಕ್ಕಲಿ ಗ್ರಾಮದಲ್ಲಿ ವಿವಿಧ ಸರ್ಕಾರದ ಯೋಜನೆಗಳ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜಿಎಸ್ ಪಾಟೀಲ್ ಅವರು. ಗಜೇಂದ್ರಗಡ ತಾಲೂಕಿನ ನರೇಗಲ್ಲಿನ ಜಕ್ಕಲಿ ಗ್ರಾಮದಲ್ಲಿ ವಿವಿಧ ಸರ್ಕಾರದ ಯೋಜನೆಗಳ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜಿಎಸ್ ಪಾಟೀಲ್ ಅವರು ಸರ್ಕಾರದ ಅನುದಾನಕ್ಕೆ ಸಾರ್ಥಕತೆ ದೊರೆಯುವಂತೆ ಕೈಗೊಂಡ ಕಾಮಗಾರಿಯನ್ನ ಗುಣಮಟ್ಟದಿಂದಿರುವಂತೆ ಕಾಯ್ದುಕೊಳ್ಳುವುದರ ಜೊತೆಗೆ ಅವಧಿ ಅನುಸಾರ ಪೂರ್ಣಗೊಳಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಗುತ್ತಿಗೆದಾರರು ಪಾತ್ರರಾಗಬೇಕು ಅಂತ ರೋಣ ಮತಕ್ಷೇತ್ರದ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಖನಿಜ ನಿಗಮದ ಅಧ್ಯಕ್ಷರೂ ಆಗಿರುವ ಜಿಎಸ್ ಪಾಟೀಲ್ ಅವರು ಹೇಳಿದರು. ಅದೇ ರೀತಿಯಾಗಿ ರೋಣ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಿಥುನ ಪಾಟೀಲ್ ಅವರು ಮಾತನಾಡಿದರು. ಸಮೀಪದ ಜಕ್ಕಲಿ ಗ್ರಾಮದಲ್ಲಿ ವಿವಿಧ ಸರ್ಕಾರದ ಯೋಜನೆಗಳ ಕಾಮಗಾರಿಗಳಿಗೆ ಭೂಮಿ ಪೂಜೆ ಹಾಗೂ ನಿರ್ಮಾಣಗೊಂಡ ಕಾಮಗಾರಿಗಳಿಗೆ ಉದ್ಘಾಟನಾ ಸಮಾರಂಭ ನೆರವೇರಿಸಿ ಅವರು ಮಾತನಾಡಿದರು. ಇತ್ತೀಚೆಗೆ ಜಕ್ಕಲಿ ಗ್ರಾಮಕ್ಕೆ ನನ್ನ ಶಾಸಕತ್ವದಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ತರುವುದರ ಮೂಲಕ ಅವುಗಳು ಜನರಿಗೆ ಸದ್ಬಳಕೆ ಆಗುವಂತೆ ಕಾರ್ಯ ಮಾಡಿದ್ದು, ಇದಕ್ಕೆ ಜಕ್ಕಲಿ ಗ್ರಾಮದ ಜನತೆಯ ಸಹಕಾರ ಅಪಾರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ರೋಣ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಿಥುನ್ ಪಾಟೀಲ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಸವರಾಜ ನವಲಗುಂದ, ಯೂಸುಫ್ ಇಟಗಿ, ಶರಣಪ್ಪ ಬೆಟಗೇರಿ, ಮಲ್ಲಿಕಾರ್ಜುನ ಮೇಟಿ, ಚನ್ನ ಬಸವರಾಜ ದೊಡ್ಡಮೇಟಿ, ಬಸವರಾಜ ಜೋಗಿ, ಸಂತೋಷ ಕೋರಿ, ಶಂಭು ಕೋರಿ, ರುದ್ರಪ್ಪ ದೊಡ್ಡಮೇಟಿ, ಆರ್ಬಿ ವಾಲಿ, ವೀರಭದ್ರಪ್ಪ ಗಾಣಿಗೇರ್, ಗುರುಲಿಂಗಮೂರ್ತಿ ಮಂಠಯ್ಯನಮಠ್, ಶರಣಪ್ಪ ಮಾಸ್ತರ್ ಬೂದಿಹಾಳ್, ಅಶೋಕ ಮಾದರ್, ಚಂದಪ್ಪ ಹೂಗಾರ್, ಜಕ್ಕಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗಂಗಮ್ಮ ಜಂಗಣ್ಣವರ್, ಅನ್ನಪೂರ್ಣ ಮುಗುಳಿ, ಬಿಬಿಜಾನ್ ಕದಡಿ, ನಿರ್ಮಲಾ ಆದಿ, ಸಂದೇಶ ದೊಡ್ಡಮೇಟಿ, ಮುತ್ತು ದೊಡ್ಡಮೇಟಿ, ರಾಜು ಮುಗುಳಿ ಹಾಗೂ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagoudar.
ಮತ್ತು ಎಲ್ಲ ಪತ್ರಿಕಾ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಬಹಳ ಯಶಸ್ವಿಯಾಗಿ ಇವತ್ತು ಜಕ್ಕಲಿ ಗ್ರಾಮದಲ್ಲಿ ನಮ್ಮೆಲ್ಲರ ನಾಯಕರು ಮತ್ತು ಪೂಜ್ಯ ತಂದೆಯವರು ಮತ್ತು ಜನಪ್ರಿಯ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ GS Patil ಸಾಹೇಬರು ಇವತ್ತಿನ ದಿವಸ ಸಾಕಷ್ಟು ಈ ನಮ್ಮ ಜಕ್ಕಲಿ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ನೀಡಿ ಮತ್ತು ಉದ್ಘಾಟನೆಯನ್ನು ನೆರವೇರಿಸಿ ಈಗಾಗಲೇ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ಈಗಾಗಲೇ ನಿರ್ಗಮಿಸಿದ್ದಾರೆ. ಇವತ್ತು ನಿಜವಾಗಿ ಭಾಳ ಖುಷಿ ಅನಿಸ್ತಾ ಇದೆ. ಈ ನಮ್ಮ ಜಕ್ಕಲಿ ಗ್ರಾಮದಲ್ಲಿ ಸಾಕಷ್ಟು ಎಲ್ಲರ ಒಂದು ಅಡಿಗಲ್ಲು ಸಮಾರಂಭ ಹಾಗೂ ಉದ್ಘಾಟನೆಯನ್ನು ಕೂಡ ಈ ಕಾರ್ಯಕ್ರಮವನ್ನು ಇಲ್ಲಿ ಬಹಳ ಯಶಸ್ವಿಯಾಗಿ ಇಲ್ಲಿ ಆಯೋಜನೆಯನ್ನು ಮಾಡಿ.
ಮತ್ತು ನಮ್ಮ ಶ್ರೀ ಅಂದಾನಪ್ಪ ಜ್ಞಾನಪ್ಪ ದೊಡ್ಮೇಟಿ ಸರ್ಕಾರಿ ಪ್ರೌಢಶಾಲೆ ಜಕ್ಕಲಿ, ಇದರಲ್ಲಿ ವಿವೇಕ ಯೋಜನೆ ಅಡಿಯಲ್ಲಿ ಎರಡು ಶಾಲಾ ಕೊಠಡಿಗಳ ನಿರ್ಮಾಣ ಉದ್ಘಾಟನಾ ಸಮಾರಂಭ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಈ ಶಾಲೆ SDMCಯ ಅಧ್ಯಕ್ಷರು ಸೋದರಿಯವರಾದಂಥ ಶ್ರೀಮತಿ ಸುಜಾತ ಕಮ್ಮಾರ್ ಅವರವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬೇಡಿಕೆಗಳನ್ನು ಇಟ್ಟಿದ್ರಿ. ಅವರ ಒಂದು ಬೇಡಿಕೆಗಳು ಇವತ್ತು ಯಾವಾಗ ಅವರ ತಮ್ಮ ಒಂದು ಆಶೀರ್ವಾದದಿಂದ ಆರಿಸಿ ಬಂದ ಮೇಲೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಇವತ್ತು ಈ ಜಕ್ಕಲಿ ಗ್ರಾಮದಲ್ಲಿ ಆಗ್ತಾ ಇದೆ ಅನ್ನೋದು ಬಹಳ ಸಂತೋಷದ ಸಂಗತಿ. ಅದಕ್ಕೆ ಅಂತವನ್ನೆಲ್ಲ ಇವತ್ತು ನಾವೆಲ್ಲ ಅಂತ ಒಬ್ಬ ಜನನಾಯಕರು ಯಾವ ರೀತಿಯಾಗಿ ಕೆಲಸಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು, ಅಭಿವೃದ್ಧಿಗೆ ಹೆಚ್ಚು ಗಮನವನ್ನು ಕೊಟ್ಟು ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇವತ್ತು ನಮ್ಮ ರೋಣ ಮತಕ್ಷೇತ್ರದಲ್ಲಿ ಇವತ್ತು ಸಾಕಷ್ಟು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇವತ್ತು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಜಕ್ಕಲಿ ಗ್ರಾಮ ಸಾಕಷ್ಟು ಇವತ್ತೆಲ್ಲ ಒಂದು ಇತಿಹಾಸವನ್ನ ಹೊಂದತಕ್ಕಂಥ ಇದು ಗ್ರಾಮ. ಈಗಾಗಲೇ ಮಾನ್ಯ ಶಾಸಕರು, ಮೊನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆಗಮಿಸಿದಾಗ ಈ ಜಕ್ಕಲಿ ಗ್ರಾಮದಲ್ಲಿ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಆದಂತ ಶ್ರೀ ಅಂದಾನಪ್ಪ ದೊಡ್ಡಮೇಟಿಯವರ ಒಂದು ಸ್ಮಾರಕ ನಿರ್ಮಾಣ ಆಗ್ಬೇಕು ಅನ್ನುವಂಥ ವಿಚಾರವನ್ನ ಸರ್ಕಾರ ಏನು ಈಗಾಗಲೇ ಅದನ್ನೆಲ್ಲವನ್ನು ಕೂಡ ನೀಲಿ ನಕ್ಷೆ ಮಾಡಿ ಅದಕ್ಕೆಲ್ಲ ಮೊನ್ನೆ ಅದಕ್ಕೆ ಭೂಮಿ ಪೂಜೆವನ್ನ ನೆರವೇರಿಸಿಕೊಟ್ಟಂತ ಮಾನ್ಯ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. 10 ಕೋಟಿ ಯೋಜನೆಯಲ್ಲಿ ಈ ಒಂದು ನಮ್ಮ ಹಿರಿಯರ ಒಂದು ಅವರು ಸದಾ ನೆನಪಿಗಾಗಿ ಅವರು ಮಾಡಿದಂತ ಕೆಲಸ ಕಾರ್ಯಗಳು, ಅವ್ರು ಮಾಡಿದಂತ ಸೇವೆ ಇವತ್ತೇನು ಕರ್ನಾಟಕ ಏಕೀಕರಣಕ್ಕೆ ಬಹಳ ಮುಂಚೂಣಿಯಲ್ಲಿ ತೊಡಸ್ಕೊಂಡು ಇವತ್ತು ಆ ಒಂದು ಹೋರಾಟವನ್ನ ಇಡೀ ಕರ್ನಾಟಕ ನೆನಪಿಡತಕ್ಕಂಥ ಒಂದು ಇದನ್ನೇ ಅವರ ಸಾಹಸವನ್ನ ಮಾಡ್ತಕ್ಕಂಥ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಇವತ್ತು ಕರ್ನಾಟಕ ಸರ್ಕಾರ ಅವರಿಗೆ ಗೌರವ ಸಲ್ಲಿಸಬೇಕನ್ನುವಂಥದ್ದು ಇಟ್ಕೊಂಡು ಇವತ್ತು ಅವ್ರ ಕುಟುಂಬಕ್ಕೆ ಮತ್ತು ಎಲ್ಲ ಹಿತೈಷಿಗಳಿಗೆ, ಬಂಧುಗಳಿಗೆ ಆ ಒಂದು ಈ ಜಕ್ಕಲಿ ಗ್ರಾಮದಲ್ಲಿ ಅವರ ಹೆಸರಿನಲ್ಲಿ ಸ್ಮಾರಕವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಈಗಾಗಲೇ ಇದಾಗಿದೆ. ಅಂತ ಒಂದು ಕಾರ್ಯಕ್ರಮಗಳು ಇವತ್ತು ಮಾನ್ಯ ಶಾಸಕರಾದಂಥ GS Patil ಸಾಹೇಬರು ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು.